ಇನ್ನು ಜಮೀನಿನಲ್ಲಿ ವಿದ್ಯುತ್ ಕಂಬ ಅಳವಡಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಿರಾದಲ್ಲಿ ದಲಿತ ಕುಟುಂಬದ ಮೇಲೆ ಕೆಪಿಟಿಸಿಎಲ್ ಅಧಿಕಾರಿಗಳು ದೌರ್ಜನ್ಯ ನಡೆಸಿದ್ದಾರೆ ಅಂತ ಆರೋಪಿಸಿ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ಕೆಪಿಟಿಸಿಎಲ್ ಅಧಿಕಾರಿಗಳಿಂದ ರೈತರಿಗೆ, ಅದರಲ್ಲೂ ದಲಿತ ಕುಟುಂಬದ ರೈತರಿಗೆ ಅನ್ಯಾಯ ಆಗಿದೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಶಿರಾದಲ್ಲಿ ನಡೆದಿರುವಂಥ ಘಟನೆ ಇದು. ಜಮೀನಲ್ಲಿ ವಿದ್ಯುತ್ ಕಂಬ ಅಳವಡಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೈತ ಬೆಳೆದಿದ್ದಂತಹ ರಾಗಿ ಹಾಗೆ ಶೇಂಗಾ ಬೆಳೆಯ ಸ್ಥಳದಲ್ಲೇನೆ ವಿದ್ಯುತ್ ಕಂಬವನ್ನು ಅಲ್ಲಿ ಸ್ಥಾಪಿಸೋದಕ್ಕೆ ಈಗಾಗಲೇ ಅಧಿಕಾರಿಗಳು ಅಲ್ಲಿ ಬೆಳೆ ಬೆಳೆದಿದ್ದಂತಹದ್ದನ್ನು ನಾಶಗೊಳಿಸಿದ್ದಾರೆ ಅನ್ನೋದು ಆರೋಪ. ಇಲ್ಲಿ ವಿದ್ಯುತ್ ಕಂಬ ನೆಡೋದಕ್ಕೆ ರೈತರ ಜಮೀನಿನ ಬೆಳೆಗಳನ್ನು ನಾಶ ಮಾಡಿದ್ದಾರೆ ಅಂತ ಕೆಪಿಟಿಸಿಎಲ್ ಅಧಿಕಾರಿ ಶೈಲೇಂದ್ರ ದೌರ್ಜನ್ಯಕ್ಕೆ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಶಿರಾ ತಾಲೂಕಿನ ಮುದಿಗೆರೆಯಲ್ಲಿ ನಡೆದಿರುವಂಥ ಘಟನೆ ಇದು. ಓಬ್ಳಮ್ಮ ಮತ್ತು ಶಕುನಪ್ಪ ಅವರಿಗೆ ಸೇರಿದಂಥ 5 ಎಕರೆ ಜಮೀನಲ್ಲಿ ವಿದ್ಯುತ್ ಕಂಬವನ್ನು ಹಾಕೋದಕ್ಕೆ ಕೆಪಿಟಿಸಿಎಲ್ ಅಧಿಕಾರಿಗಳು ತೀರ್ಮಾನಿಸ್ತಾರೆ. ಜಮೀನಿನಲ್ಲಿ 66 kV ಸಾಮರ್ಥ್ಯದ ಲೈನ್ ಕಾಮಗಾರಿ, ಒಂದು 5 ಎಕರೆ ಜಮೀನು ಏನಿದೆ ಅಲ್ಲಿ ಒಂದು 66 kV ಸಾಮರ್ಥ್ಯದ ಲೈನ್ಗಳನ್ನು, ಅಂದರೆ ವಿದ್ಯುತ್ ತಂತಿಗಳೇನಿದ್ದಾವೆ ಅದನ್ನು ನೆಡಬೇಕು. ಸೊ ಅಲ್ಲಿ ವಿದ್ಯುತ್ ಕಂಬಗಳನ್ನು ಇನ್ಸ್ಟಾಲ್ ಮಾಡಬೇಕು ಅಂತ ಯಾವುದೇ ನೋಟಿಸನ್ನು ಕೊಡದೆ, ಇದನ್ನು ಗಮನಿಸ್ಬೇಕು ನಾವಿಲ್ಲಿ, ಯಾವುದೇ ನೋಟಿಸನ್ನು ಕೊಡದೆ ದಿಢೀರನೆ ವಿದ್ಯುತ್ ಕಂಬ ಕಾಮಗಾರಿಯನ್ನು ಮಾಡಿದ್ದಾರೆ. ಇದು ಸಾಧ್ಯನೇ ಇಲ್ಲ, ಮಾಡೋ ಹಾಗೇ ಇಲ್ಲ. ರೈತರ ಒಪ್ಪಿಗೆ ತೆಗೆದುಕೊಂಡು ಜೊತೆಗೆ ಅದಕ್ಕೆ ಒಂದು ಅಷ್ಟು ಕಾಂಪನ್ಸೇಷನ್ ಅಂತ ಕೊಡ್ತಾರೆ ವರ್ಷಕ್ಕಿಷ್ಟು ಅಂತ. ಸೊ ಅದನ್ನು ಅವ್ರಿಗೆ ಪಾವತಿ ಮಾಡಿ, ಎಲ್ಲವೂ ಕೂಡ ರಸೀತಿ ಮುಖಾಂತರ ಪಾವತಿ ಮಾಡಿ, ರೈತರು ಒಪ್ಪಿಗೆ ಕೊಟ್ಟರೆ ಮಾತ್ರ ಅಲ್ಲಿ ಹಾಕಬೇಕು, ಇಲ್ಲ ಅಂತಂದರೆ ಇಲ್ಲ. ಅಷ್ಟಿದ್ರೂ ಕೂಡ ಇದು ಹೇಗೆ ಮಾಡಲಿಕ್ಕೆ ಸಾಧ್ಯ ಅಂತ ಯಾವುದೇ ನೋಟಿಸ್ ಕೂಡ ಕೊಟ್ಟಿಲ್ಲ. ದಿಢೀರಂತ ವಿದ್ಯುತ್ ಕಂಬ ಕಾಮಗಾರಿಯನ್ನು ಶುರು ಮಾಡಿದ್ದಾರೆ. ನ್ಯಾಯ ಬೇಕು ಅಂತ ಹುಯ್ತಾ ಇರೋ ಮಳೆನಲ್ಲೇನೆ ನಿಂತು ರೈತ ಕುಟುಂಬ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇರೋ ಒಂದಷ್ಟು ಜಮೀನು ಜಾಗದಲ್ಲಿ ನೀವು ಕಂಬನ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಅಲ್ಲಿ ಯಾರು ಓಡಾಡೋಂಗಿಲ್ಲ, ದನ ಕರು ಓಡಾಡೋಂಗಿಲ್ಲ, ಕಟ್ ಹಾಕಂಗಿಲ್ಲ, ರೈತರು ಅಲ್ಲಿಗೆ ಬರೋಂಗೇ ಇಲ್ಲ, ಏನಾದರೂ ಅವಘಡ ಆಗಬಹುದು, ಸಾಕಷ್ಟು ಆಗಿದಾವೆ ಈ ಥರದವು.
ಕೆಪಿಟಿಸಿಎಲ್ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ.
ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕೊಡುವುದಿಲ್ಲ, ಕೊಡುವುದಿಲ್ಲ,
ಯಾವುದೇ ಕಾರಣಕ್ಕೂ ಭೂಮಿ ಕೊಡುವುದಿಲ್ಲ,
ಕೊಡುವುದಿಲ್ಲ, ಕೊಡುವುದಿಲ್ಲ.
ಯಾವುದೇ ಕಾರಣಕ್ಕೂ ಭೂಮಿ ಕೊಡುವುದಿಲ್ಲ.
ಏನೇ ಬರಲಿ, ಏನೇ ಬರಲಿ, ರೈತರ ಹೋರಾಟಕ್ಕೆ, ರೈತರ ಚಳುವಳಿಗೆ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಜಯವಾಗಲಿ, ಜಯವಾಗಲಿ.
ಟ್ರಾಕ್ಟರ್ ಪರಿಹಾರ ಕೊಟ್ಟು ಟ್ರಾಕ್ಟರ್ ತಗೊಂಡೋಗ್ರಿ. ಅವನು ಟ್ರಾಕ್ಟರ್ ಬಿಡ್ಬೇಡಿ. ಅಕ್ರಮ ನಮ್ಮ ಹೊಲ್ದಕ್ಕೆ ಬಂದವನ ಕೊಡೋಕ್ ಸಾಧ್ಯನೇ ಇಲ್ಲ. ಪರಿಹಾರ ಕೊಡ್ಲಿ ಬೆಳೆದ. ಏಯ್ ಕೊಡಲ್ಲ ಹೋಗ. ಯಾರ ಕರ್ಕೊಂಡು ಟ್ರಾಕ್ಟರ್ ಬಂದೆ ಹೊಲ್ದಾಗೆಲ್ಲ ತೂಕ ಅಡಿಯಕ್ಕೆ
ಬೆಳೆ ಎಲ್ಲ ನಾಶ ಮಾಡ್ಕೊಂಡು ಸಿಕ್ಕ ಅಣ್ಣ ಮೇಲೆ.
ನಿಲ್ಲಿಸ್ಬೇಡ, ಇಲ್ಲ ನಿಲ್ಸು.
ಹಿಂಗೆ ಮಾಡಕ್ ಬರಲ್ಲ ಅದು.
ಅಲ್ಲಿ ಒಳಿಕ ನಿಲ್ಸು.
ನೀವು ಇಲ್ಲಿ ಹೊಲ್ದ ನಮ್ಮ ಹೊಲದಲ್ಲಿ ಯಾವುದೇ ಕಾರಣಕ್ಕೂ ಮಾತುಕತೆಗೆ ಅವಕಾಶ ಇಲ್ಲ.
ಶೈಲೇಂದ್ರ ನೀವೇ ಹೊಣೆ, ನೀವೇ ಇದ್ದೀರಾ.
ನೀವೇನಾದ್ರು ನಿಮ್ ಕಚೇರಿನಲ್ಲಿ ಕರೀರಿ, ನಾವು ಬರ್ತೀವಿ.
ಇಲ್ಲೇನಾದ್ರೂ ಉದ್ವಿಗ್ನ ಆದ್ರೆ, ಕಾನೂನು ಸುವ್ಯವಸ್ಥೆ ಆದ್ರೆ ನೀವೇ,
ಕಚೇರಿನಲ್ಲಿ ಬರ್ತೀವಿ, ಮಾತಾಡೋಣ.
ಕಾನೂನು ಸುವ್ಯವಸ್ಥೆ ಭಂಗ ಉಂಟಾದ್ರೆ ಶೈಲೇಂದ್ರ ನೀವೇ ಹೊಣೆ.
ಯಾರಿಗೇನ್ ಹೇಳಿದ್ರು ನಾನ್ ಕೇಳಲ್ಲ ಸರ್. ನಂದು ಜಮೀನು ನಾನ್ ಕೇಳಲ್ಲ.
ಕೊಟ್ರೆ ನೀವೇ ಹೊಣೆ ಶೈಲೇಂದ್ರ, ಕಂಟೆಂಪ್ಟ್ ಆಗುತ್ತೆ.
ನಾನು ಏನಾನ ಒಂದ್ ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ನಿಮ್ಗೇನೆ, ನೀವೇ ಹೊಣೆ. ನಾನ್ ಹೇಳಿದ್ದೀನಿ ಸಾ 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 ನಾನ್ ಬಹಳ ಕಷ್ಟಪಟ್ಟು ನಾವ್ ಸಂಪಾದನೆ ಮಾಡಿದೀವಿ.
ಹೊರಗಡೆ ಕೂತ್ಕೊಳ್ಳಿ, ನಡೀರಿ ಹೊರಗಡೆ ಮಾತಾಡೋಣ, ಬನ್ನಿ ಆಯ್ತು ನಡೀರಿ ಹೊರಗಡೆ. ನೀವು ಫಸ್ಟ್ ಖಾಲಿ ಮಾಡಿ.
ನಮ್ಮ ಎದೆನ ನೀರ್ ಮಾಡ್ಕೊಂಡು ನಾವ್ ಆಸ್ತಿ ಸಂಪಾದನೆ ಮಾಡಿರೋದ್ ನಮ್ಮ ಮಾವರ್ಗಳು, ಗೊತ್ತೇನು ಸಾ?
ನೀವು ನಡ್ರಿ ಸರ್. ಸರ್ ಹೋಗ್ರಿ, ಈಗ ಬಹಳ ಜನ ಬರ್ತಾರೆ. ಈಗ ನಾವೆಲ್ಲ ಫೋನ್ ಮಾಡಿದೀವಿ, ನಮ್ಮ ಅಧ್ಯಕ್ಷರಿಗೂ ಫೋನ್ ಮಾಡಿದೀವಿ, ಅವರು ಸಹ ಹೇಳಿದ್ದಾರೆ ಅದೇ ಕಾರಣಕ್ಕಾದ್ರೂ ನಾನು ಬರ್ತೀನಿ
ಯಾವತ್ತೂ ಸುಮ್ಮನೆ ಬಿಡಲ್ಲ ಈ ಪ್ರಕರಣನ.
ನಾವು ಬಿಡಲ್ಲ.
ಹೇಳಿ ಅಂತ ಹೇಳಿದ್ದಾರೆ.
ನಾನು ನೀವ್ ಯಾರೇ ಬಂದ್ರು ಬಿಡಲ್ಲ, ನಮಗ್ ಬೇಕು. ನಾನು ಈ ಒನ್ನೆಯ ನೀವು ಯಾರು ಏನು ಸ್ವಾಮಿ, ನೀವು ಹೇಳ್ರಿ ಸ್ವಾಮಿ, ನೀವೇನೆ ಸ್ವಾಮಿ.
ದಯಮಾಡಿ ನೀವು ಕೆಲಸ ನಿಲ್ಸಿ, ತೀರ್ಮಾನ ಆದ್ಮೇಲೆ ಅದೇನಿದೆ ಮುಂದುವರ್ಸ್ಕೊಂಡು ಹೋಗಿರೋಣ.
ಮಳೆಯಿಂದ ಗೋಳ್ ಗುಟ್ಟಿದ್ದೀನಿ.
ಅಲ್ಲ, ಸಂವಿಧಾನ ಈ ದೇಶದಾಗ ಅಲ್ಟಿಮೇಟ್. ನೀವು ಕಾನೂನು ಹೆಂಗ್ ಉಲ್ಲಂಘನೆ ಮಾಡ್ತಾ ಇದ್ದೀರಿ?
ಆ ರಾಗಿ ನೋಡಿ ಬಾಯ್ ಬಾಯ್ ಬಡ್ಕೊಂಡ ನನ್ ಪ್ರಾಣ ಹೋಗ್ಬಿಟ್ಟೈತೆ.
ನೀವು ಸರ್ಕಾರಿ
ಅಲ್ಲ, ಇಷ್ಟೊಂದು ಬೆಳೆಗೆ ನಮಸ್ಕಾರ
ಮಾತಿಲ್ಲ ಕತ್ತಿಲ್ಲ.
ಅಧಿಕಾರಿಗಳಾಗಿ ಕಾನೂನನ್ನ ಹೆಂಗ್ ಕೈಗೆ ತಗೊಳ್ತಾ ಇದ್ದೀರಿ?
ಮಾಡಿದಾರಲ್ಲ, ನೀವು ಮಾಡಿದ ಯಾರು ಸರಿ ಮಾಡ್ಕೊಂಡ್ರೆ ನೀವು ಬನ್ನಿ, ಯಾರು ಬೇಡ ಅಂತಾರೆ. ಸೆಟ್ರೇಟ್ ಆಗಿಲ್ಲ.
ಇವ್ರ್ಗೈತೆ.
ಯಾವ ಕಾರಣಕ್ಕೂ ಬಿಡಬೇಡ್ರಿ.
ಪ್ರಾಣ ಹೋದ್ರು ಬಿಡಲ್ಲ ನಿಮ್ಗೆ.
ನೋಡಿ, ನೋಡ್ತಾ ಇರುವಂತಹ ಜಾಗದಲ್ಲಿ KPTCL tractor ಓಡಾಡ್ತಾ ಇದೆ. ಅಂದರೆ ಅದರ ಪರಿಕರಗಳನ್ನು ಇಟ್ಕೊಂಡು ಬಂದಿರುವಂಥದ್ದು. ಮತ್ತೊಂದು ಕಡೆ ಕಂಬ ತಂದಲ್ಲಿ ಮಲಗಿಸಿದ್ದಾರೆ, ನೆಕ್ಸ್ಟ್ ಇನ್ಸ್ಟಾಲ್ ಮಾಡಬೇಕು ಅದನ್ನು ಅಂತ. ಬಟ್ ಯಾವುದೇ ರೀತಿಯಾದಂತಹ ಒಪ್ಪಿಗೆ ಪತ್ರವಾಗಲಿ ಅಥವಾ ರೈತರ ಸಮ್ಮತಿ ಆಗಲಿ ಇದಕ್ಕೆ ಇಲ್ಲದೇ ಇರುವಂತಹದ್ದು. ಮತ್ತು ಅಲ್ಲಿ ಬೆಳೆದಿರುವಂತಹ ಕಡಲೆ ಬೀಜ ಬೆಳೆದಿದ್ದಾರಲ್ಲಿ ಇನ್ನೊಂದಷ್ಟು ಬೆಳೆಗಳನ್ನು ಹಾಕಿದರೆ ಅದರ ಮೇಲೇ ಟ್ರ್ಯಾಕ್ಟ್ರನ್ನ ಓಡಿಸಿರುವಂಥದ್ದು ಗಮನಿಸೋದು. ಹೊಲದಲ್ಲೇ ಟ್ರ್ಯಾಕ್ಟ್ರ್ ಓಡಿಸ್ಕೊಂಡ್ಬಂದು ಈಗ ರೈತರಿಗೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಮಳೆನಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಸೊ ಸರ್ವೆ ನಂಬರ್ 206/2, 208/2 ಇವೆರಡೂ ಜಮೀನಿನಲ್ಲಿ ದಲಿತ ಕುಟುಂಬದ ಓಬಳಮ್ಮ ಶಕುನಪ್ಪ ಅವರಿಗೆ ಸೇರಿದಂತಹ ಸುಮಾರು 5 ಎಕರೆ ಜಮೀನಿದೆ. ಈ ಜಮೀನಿನಲ್ಲಿ KPTCL 66 kV ಸಾಮರ್ಥ್ಯದ ಲೈನನ್ನು ಮಾಡೋದಕ್ಕೆ ಮುಂದಾಗಿದ್ದು, ಯಾವುದೇ ನೋಟಿಸ್ ಕೊಡದೆ, ಯಾವುದೇ ಪರಿಹಾರ ಕೊಡದೆ ಅಧಿಕಾರಿಗಳು ದೌರ್ಜನ್ಯ ಮಾಡಿದ್ದಾರೆ. ವಿದ್ಯುತ್ ಕಂಬವನ್ನು ನೆಡೋದಕ್ಕೆ ಅಲ್ಲಿ ಬಂದಿದ್ದಾರೆ ಅನ್ನುವಂಥ ಆರೋಪಿಸಿ ಈಗ ದೂರನ್ನು ಕೊಟ್ಟಿರುವಂಥದ್ದು. ಸರ್ವೆ ನಂಬರು ಕೂಡ ಗಮನಿಸಬಹುದು. ಅಲ್ಲಿ ವಿಲೇಜ್ ಮ್ಯಾಪ್ ಡೇಟಾದಲ್ಲಿ ಎಲ್ಲ ಕೂಡ ಸಿಗ್ತಾ ಇದೆ. ಶಿರಾ ಕಸ್ಬಾ ಹೋಬಳಿದವು. ಪೊಲೀಸರ ಸಹಕಾರದಿಂದ ಅಧಿಕಾರ ಬಳಸಿಕೊಂಡು ಈ ಕುಟುಂಬದ ಮೇಲೆ ದೌರ್ಜನ್ಯ ಮಾಡ್ತಿರೋದು ಖಂಡನೀಯ ಅಂತ ಅಲ್ಲಿ ಕೆಲ ಸ್ಥಳೀಯ ಮುಖಂಡರು ಕೂಡ ರೈತರ ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದಾರೆ.
ಈ ಸರ್ಕಾರಕ್ಕೆ ನೈತಿಕತೆ ಇದ್ರೆ ತಕ್ಷಣ ಈ ಕಾಮಗಾರಿನ ಕೈಬಿಟ್ಟು ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಬೇಕು. ಗೆಜೆಟ್ ಎಲ್ಲಾಗಿದೆ, ದಯಮಾಡಿ ಸಾರ್ವಜನಿಕವಾಗಿ ಸರ್ಕಾರ ಹೇಳ್ಬೇಕು ಗೆಜೆಟ್ ಎಲ್ಲಾಗಿದೆ ಅಂತ. ಕುರುಡು ಜಾಣತನ ಪ್ರದರ್ಶನ ಮಾಡಬಾರದು. ಗೃಹ ಮಂತ್ರಿಯವರು ಪರಮೇಶ್ವರ್ ಅವರೇ, ನಿಮ್ಮಲ್ಲಿ ವಿನಂತಿ, ಈ ದಲಿತರಿಗೆ ರಕ್ಷಣೆ ಕೊಡ್ಬೇಕು ನೀವು. ನಿಮ್ಮನ್ನ ಏನೋ ಅಂದ್ಕೊಂಡಿದ್ದಾರೆ, ಆದ್ರೆ ಇಲ್ಲಿ ಬಹಳ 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 ಅನ್ಯಾಯ ಆಗ್ತಾ ಇದೆ. ಇಲ್ಲಿ ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಈ ಜಮೀನ್ ಮೇಲೆ ಸ್ಟೇ ಇದೆ, ಸ್ಟೇ ಇದ್ರೂ ಸಮೇತವಾಗಿ ಪೊಲೀಸ್ ಇಲಾಖೆಯವರು, ಈ ಕೆಇಬಿ ಇಲಾಖೆಯವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಕಂಟೆಂಪ್ಟ್ ಆಗ್ತದೆ ಅಂತ ಗೊತ್ತಿದ್ರು ಸಮೇತವಾಗಿ ನೀವು ಕೋರ್ಟ್ಗೆ ಹೋಗಿ ನಾವು ಕೆಲಸ ಮಾಡಿದ್ದೆ ನೇರವಾಗಿ ಹೇಳ್ತಾ ಇದ್ದಾರೆ.
ನಾನು ಇವತ್ತಿನ ಈ ಏನು ರೈತರಿಗೆ ಆಗಿರ್ತಕ್ಕಂಥ KPTCLನವರು ಬಂದು ಏಕಾಏಕಿ ಮುದಿಗೆರೆ ಕಾವಲ್ ನಂಬರ್ 206/2, 208/2ರಲ್ಲಿ 5 ಎಕರೆ ಜಮೀನಿನಲ್ಲಿ ರೈತರಿಗೆ ಯಾವುದೇ ಮುನ್ಸೂಚನೆಯನ್ನು ಕೊಡದೆ ಅವರು ಏಕಾಏಕಿ ರಾತ್ರೋರಾತ್ರಿ ಬಂದು ಇಲ್ಲಿ ಇಲ್ಲಿ KEB ದೊಡ್ಡ ಲೈನನ್ನು ಹಾಕ್ಲಿಕ್ಕೆ ಫೋಲನ್ನು ಉಣ್ಲಿಕ್ಕೆ ಗುಂಡಿಯನ್ನು ತೋಡ್ತಾ ಇದ್ದಾರೆ. ತೋಡಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ರೈತರ ಹೇಳೋ ಪ್ರಕಾರ ಅವರೆಷ್ಟೇ ಮನವಿ ಮಾಡಿರು, ಕೈ ಬಿದ್ದು ಕಾಲಿಗೆ ಬಿದ್ದರು, ಅವರನ್ನು ತಳ್ಳಿದ್ರು.
ಎಷ್ಟೇ ಬೇಡ್ಕೊಂಡ್ರು
ತಳ್ಳಿ ನೀವೇನಿದ್ರು ಹೋಗಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ನ್ಯಾಯ ಕೇಳ್ಕೊಳ್ರಿ, ನಾವು ಉಲ್ಲಂಘನೆ ಮಾಡಿ ಕೆಲಸ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಅತ್ಯಂತ ಖಂಡನೀಯ. ಯಾಕಂತ ಹೇಳಿದ್ರೆ ಈಗ ಅವ್ರೇನು ಹೇಳ್ತಾ ಇದ್ದಾರೆ ರೈತರು, ನಾವು ಕೆಪಿ ಇಲ್ಲಿ ಕಂಬ ಉಣೋದು ಬೇಡ ಅಂತ ಹೇಳಲ್ಲ, ಬದುವಿನಲ್ಲಿ ಒಂದು ಸೈಡಲ್ಲಿ ಹೋಗ್ಲಿ, ಆ ಸೈಡಲ್ಲಿ ಹೋಗೋದಕ್ಕೂ ನಮಗೆ ಪರಿಹಾರವನ್ನು ಕೊಡಬೇಕು. ನೀವು ಪರಿಹಾರ ಕೊಡದಲೇ ಹೊರತು ನಾವು ಯಾವುದೇ ಕಾರಣಕ್ಕೂ ಈ ಜಾಗವನ್ನು ಬಿಟ್ಟು ಕದಲೋದಿಲ್ಲ ಅಂತ ಜಮೀನಿನ ಮಾಲೀಕರ.
ಇವತ್ತು ಶಿರಾ ತಾಲೂಕು ಶಿರಾ ನಗರ ವ್ಯಾಪ್ತಿನಲ್ಲಿ ಏನು ಮುದ್ಬೇರಿಗೆ ಕಾವಲಲ್ಲಿ ಶಕುನಪ್ಪ ಓಬಳಮ್ಮ ಇವರ 5 ಎಕರೆ ಜಮೀನಲ್ಲಿ ರಾಗಿ ಮತ್ತು ಶೇಂಗಾವನ್ನ ರೈತರು ಬಿತ್ತಿದ್ದಾರೆ. ಏಕಾಏಕಿ KPTCLನವ್ರು ಬಂದು ಅವ್ರ ರಾಗಿ ಹೊಲದಲ್ಲಿ ಟ್ರ್ಯಾಕ್ಟರ್ಗಳನ್ನ ತಗೊಂಬಂದು ಅವರ ಶೇಂಗಾನ ಹೊಲದಲ್ಲಿ ನುಗ್ಗಿಸಿ ಮಧ್ಯದಲ್ಲಿ ಹೊಲದ ಮಧ್ಯದಲ್ಲಿ ಒಂದು ಟವರ್ ಅನ್ನ ಹಾಕ್ಲಿಕ್ಕೆ ಗುಂಡಿಯನ್ನ ತೆಗೆದಿದ್ದಾರೆ. ಇವರಿಗೆ ಯಾವುದೇ ರೈತನಿಗೆ ನೋಟಿಸ್ ಕೊಡೋ ಅಂಥದ್ದಾಗ್ಲಿ, ಅವನಿಂದ ಮಾತುಕತೆ ಮಾಡೋ ಅಂತದ್ದಾಗ್ಲಿ, ಅವನಿಗೆ ಪರಿಹಾರ ಕೊಡೋ ಅಂತದ್ದಾಗ್ಲಿ ಯಾವುದೇ ಒಂದು ಕೆಲಸವನ್ನ ಅವ್ರು ಮಾಡಲಿಲ್ಲ. ಇವತ್ತು ಈ ಹೊಲದಲ್ಲಿ ನಾನು ಬಂದು ನೋಡ್ಲಾಗಿ ಬಹಳ ನೋವಾಯ್ತು. ಸರ್ಕಾರ ರೈತರನ್ನ ನಡೆಸ್ಕೊಳ್ಳೋ ಅಂತ ರೀತಿ ಇದೇನಾ? ಸರ್ಕಾರದ ಈ ಒಂದು ನಡೆಯನ್ನ ನಾವು ಖಂಡನೆ ಮಾಡ್ತೀವಿ. ಸರ್ಕಾರ ಈ ಕೂಡಲೇ ಈ ಕೆಲಸವನ್ನ ಸ್ಥಗಿತ ಮಾಡಬೇಕು. ಇವತ್ತೇನು ರೈತನಿಗೆ ಈ ಹೊಲದಲ್ಲಿ ನಷ್ಟ ಆಗಿದೆ, ಬೆಳೆ ನಷ್ಟ, ಅದನ್ನ ತುಂಬಿಕೊಡ್ಬೇಕು. ಅವರಿಗೆ ಟವರ್ ಬೇಕಾದ್ರೆ, ಭೂಮಿ ಬೇಕಾದ್ರೆ ರೈತನ ಜೊತೆ ಮಾತುಕತೆ ಮಾಡ್ಲಿ. ರೈತನಿಗೆ ಏನು ಕಾನೂನುಬದ್ಧವಾಗಿ ಅವನು ಪರಿಹಾರ ಕೊಡಬೇಕು, ಭೂಮಿ ಬೆಲೆ ಏನಿದೆ ಆ ಒಂದು ಪರಿಹಾರವನ್ನ ರೈತನಿಗೆ ಕೊಟ್ಟು ಇವರು ಕೆಲಸ ಮಾಡಬೇಕು. ಅಲ್ಲಿನವರೆಗೂ ಸಹ ಯಾವುದೇ ಕಾರಣಕ್ಕೂ ಟವರ್ ಗುಂಡಿಯನ್ನ ತೆಗೆದು ಟವರ್ ಎತ್ತಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇವತ್ತಿನಿಂದ ನಾವು ಅಹೋರಾತ್ರಿ ಧರಣಿಯನ್ನ ಎಲ್ಲ ಶಿರಾ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಟ್ಟುಗೂಡಿ ಇದೇ ಸ್ಥಳದಲ್ಲಿ ನಾವು ಚಳವಳಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಯಾರು ಜವಾಬ್ದಾರಿ ಶಾಸಕರಿದ್ದಾರೆ, ಜವಾಬ್ದಾರಿ ಅಧಿಕಾರಿಗಳಿದ್ದಾರೆ, ಬಂದು ಈ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನ, ಶಾಸಕರನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಈಗ
ನಮ್ಮನ್ನೆಲ್ಲ ಎಳೆದ ಹಾಸಿಕ್ ಹಾಕಿದ್ರು ಸ್ವಾಮಿ ಪೊಲೀಸ್ನವರೆಲ್ಲನ. ಪೊಲೀಸ್ ರೊಟೇಷನ್ ತಂದ್ಬಿಟ್ಟವ್ರು. ನಮ್ಮ ಹುಡುಗರು ಮಾತಾಡಕ್ ಹೋದ್ರೆ, ಏ ಬಾರ ಇಲ್ಲಿ ಹತ್ತ ಜೀಪ ನೀನು, ಬಾರ ಇಲ್ಲಿ ನೀನು ಜೀಪ್ ಹತ್ತ. ನಮ್ಮ ಮನೆಯವ್ರು ಬಂದು, ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ಸರ್, ನಾನು ವಿನಾಯಕ ಹಾಸ್ಪಿಟ್ಲಿಗೆ, ನನಗೆ ಹುಷಾರಿಲ್ಲ ಹೋಗಿದ್ದೆ, ಬಂದೆ. ಅವಾಗ ಬರ್ತಾ ಇರ್ಬೇಕಾದ್ರೆ ಗೊತ್ತಾಗ್ಬಿಡ್ತು. ಅವಾಗ ನಾನೇನ್ ಮಾಡ್ದೆ, ಓಡ್ ಬಂದೆ ಆಟೋದಾಗ ಹಿಂಗೇನೆ ಬಂದ್ಬಿಟ್ಟು ಅವಾಗ JCBಗೆ ಅಡ್ಡ ಹೋಗ್ಬಿಟ್ವಿ ನನ್ ಮಗಳು ನಾನು ಎಲ್ಲಾನ.
ಅವಾಗ ಹೋದಾಗ ಏನ್ ಮಾಡಿದ್ರು ಅಂದ್ರೆ ನಮ್ಮನ್ನು ಇವ್ರು ಅಷ್ಟೊತ್ತಿಗೆ ಪೊಲೀಸ್ ಕರ್ಸ್ಬಿಟ್ರು. ಅವ್ರು ಲೇಡೀಸ್ ಬಂದು ನಾವು ಅವ್ರ ಕಾಲ್ಗೆಲ್ಲ ಬಿದ್ದು ಬಿದ್ದು ಕೇಳ್ಕೊಂಡ್ವಿ, ಅಮ್ಮ ದಯವಿಟ್ಟು ನೀವು ಸುಮ್ನಿರ್ರಿ ಮೇಡಮ್ ಅವರೇ ಸುಮ್ನಿರ್ರಿ, ನಮ್ಗ್ ಅನ್ಯಾಯ ಆಗ್ತೈತೆ, ಇದನ್ನ ತೆಗಿಬೇಡ್ರಿ, ನಮ್ಗೆ ಯಾವ್ದೇ ಕಾರಣಕ್ಕೂ ಟವರ್ ಇಲ್ಲ ಹಾಕ್ಬೇಡ್ರಿ, ನಮ್ದೆಲ್ಲ ನೋಡ್ರಿ ಬೆಳೆ ನಷ್ಟ ಆಗಿರೋದ್ ನೋಡ್ರಿ ಅಂತ ನನಗೆ ಎದೆ ಎದೆ ಬಡ್ಕೊಂಡ್ಬಿಟ್ಟು ನನ್ಗೆ ಜ್ಞಾನನೇ ಇಲ್ದಂಗಾತು ಸಮಯ. ಹಾಸ್ಪಿಟ್ಲಿಗೆ ನನ್ ಮಕ್ಳು ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗ್ಬಿಟ್ಟು ಬಾಟ್ಲು ಗಿಟ್ಲೆಲ್ಲ ಹಾಕ್ಸ್ಬಿಟ್ಟು ನನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಬಿಟ್ರು ಸ್ವಾಮಿ. ನನ್ನ ತುಮಕೂರ್ಗೆಲ್ಲ ಹೋಗಿ ಇಲ್ಲಿ ಸಿರಾದಾಗೆಲ್ಲ ಹೋಗ್ಬಿಟ್ಟು ನಮ್ಮನ್ನ ನಾವು ಮಕ್ಕಳನ್ನೆಲ್ಲ ಎಳ್ದಾಡಿ ನಮ್ಮ ಹೆಣ್ಮಕ್ಳನ್ನ ಅವ್ರು ಪೊಲೀಸ್ಗಳು ಆಚೆಕ್ ಹೋಗ್ರಿ, ನಮ್ಮ ಹುಡುಗರ್ನ ಏ ಬರ ಇಲ್ಲಿ ಜೀಪ್ ಎತ್ ಬಾರೋ, ಅಂಕಣ ಹಿಂಕಣ ಏನ ಕೆಲ್ಸ ಮಾಡ್ಸಕ್ ದೌರ್ಜನ್ಯ ಮಾಡ್ತೀರೇನೋ ಅಂತ ನಮ್ಮ ಹುಡುಗರು ಎದ್ರಕೊಂಡು ನಮ್ಮ ಹುಡುಗರ್ನ ಹೋಗಂಗ್ ಮಾಡ್ಯಾರಿ.
ಈಗ ಈ ಕಂಬ ಹಾಕಕ್ ಬಂದಿದಾರಲ್ಲ ಟವರ್ ಹಾಕಕ್ಕೆ, ನಿಮ್ಗೆ ಬಂದು ಈ ತರ ಜಮೀನಿಗೆ ಟವರ್ ಹಾಕ್ಬೇಕು, ನಿಮ್ಗೆ ಪರಿಹಾರ ಸಿಗುತ್ತೆ ಅಂತ ಏನು ಯಾರು ಏನು ಹೇಳಿಲ್ಲ ನಿಮ್ಗೆ?
ನಡೀರಿ. ಹಾ, ಏನು ಹೇಳಿಲ್ಲ ಸ್ವಾಮಿ,
ಏನು ಹೇಳಿಲ್ಲ ಸರ್,
ಹಾ, ಪರಿಹಾರ ಕೊಟ್ಟೇ ಇಲ್ಲ.
ಏನು ಹೇಳಿಲ್ಲ.
ಏನು ಕೊಟ್ಟಿಲ್ಲ.
ಪರಿಹಾರ 1 ರೂಪಾಯಿ ಕೊಟ್ಟಿಲ್ಲ ನಮ್ಗೆ.
ಹಾ,
ನಾವು ಅವ್ರನ್ನ ಅಲ್ಗೂ ಕೇಳ್ಕೊಂಡಿದೀವಿ, ಒಂದ್ ಕಡೆ ಸೈಡ್ಗೆ ಹಾಕ್ಕೊಡ್ರಿ, ನಮಗ್ ಪರಿಹಾರ ಕೊಡ್ರಿ. ನಮಗ್ ಕೇಳೋದೇನು, ನಾವ್ ಇಷ್ಟೇನೆ. ಕೋರ್ಟ್ನೊಳಗ್ ಮುಂತ ಕೋರ್ಟ್ಗೆಲ್ಲ ಹಾಕಿದೀವಿ ನಾವು. ಈಗ ವರ್ಷದಿಂದ ಕೋರ್ಟ್ ಓಡಾಡಿದೀವಿ ನಾವು. ಬಡವರು ಸಾಲ ಬಲ ಮಾಡಿ ಬೆಳೆ ಇಕ್ಕಿದೀನಿ, ಸಾಲ ಮಾಡಿ ಕೋರ್ಟ್ ಓಡಾಡಿದೀನಿ, ನನಗೆ ನ್ಯಾಯನೇ ಕೊಡ್ತಾ ಇಲ್ಲ ಸ್ವಾಮಿಯವರು.
ಏನಂತ ಬಂದವರು?
ಅವ್ರು ಏನ್ ಹೇಳ್ತಾವ್ರೆ, ನಿನಗ್ ಗೊತ್ತೈತಮ್ಮ ಪರಿಹಾರ, ಅದೇನಿದ್ರು ನೀನ್ ಕೋರ್ಟ್ನಾಗ ಮಾತಾಡ್ಕ ಮಟ್ಕ, ನೀನ್ ಇಲ್ಲೇನು ನಮ್ಮನ್ನೇನ್ ಕೇಳ್ಬೇಡ, ನಾವು ಹಾಕದ್ ಹಾಕೇ ಹಾಕ್ತಿವಿ ಅಂತ. ರಾತ್ರಿ ಮಳೆ ಬರ್ತಾ ಇದ್ರುನು 2 ರಾತ್ರಿ ನನ್ನ ಆಸ್ಪತ್ರೆ ಒಳಗ್ ನಾನು ಇದ್ರುನು ನಾನು ಇಲ್ಲೇ ಇದ್ದೀನಿ, ನನಗ್ ಮಾತೇ ಇಲ್ಲ, ನನಗೆ ನನ್ ಮಕ್ಳು ನನ್ನ ಹೆಣ ಬಿದ್ದ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಎಸ್, ಇದು KPTCL ಅಧಿಕಾರಿಗಳ ದೌರ್ಜನ್ಯ ಅನ್ನುವಂಥದ್ದು ಅಲ್ಲಿನ ಸ್ಥಳೀಯರ ರೈತರ ಆರೋಪ. ಏಕಾಏಕಿ ಬಂದು ಇಲ್ಲಿ ಕಂಬ ನೆಡೋದಕ್ಕೆ ಸಿದ್ಧ ಆಗಿಬಿಟ್ಟಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ನಮ್ಮ ಮನೆ ಹುಡುಗರಿಗೆ ಭಯಪಡಿಸಿದ್ದಾರೆ, ಪೊಲೀಸರ ನೇತೃತ್ವದಲ್ಲಿ ಬಂದ್ಬಿಟ್ಟಿದ್ದಾರೆ, ಅವ್ರ ಟೀಮೆಲ್ಲ ಬಂದ್ಬಿಟ್ಟಿದೆ, ನಮಗೆ ಹೀಗೆಲ್ಲ ನಡೆದಿದೆ ಅಂತ ಓಬ್ಳಮ್ಮ ಮಾತನಾಡಿದ್ದನ್ನು ಕೇಳಿಸ್ಕೊಂಡ್ರಿ ನೀವು. ಇದೀಗ ಸ್ವತಃ ನಮ್ಮ ಜೊತೆ ಓಬ್ಳಮ್ಮ ಮಾತನಾಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಶಿರಾದಿಂದ. ಓಬ್ಳಮ್ಮವರೇ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಏನು ನಡೀತು ನಿಮ್ಮ ಜಮೀನಲ್ಲಿ? ಇದ್ದಕ್ಕಿದ್ದಂಗೆ ಕಂಬ ನೆಡೋದಕ್ಕೆ ಬಂದರು, ಏನಾಯ್ತು ಅಲ್ಲಿ?
ನಾವು ತಡೆದಿದ್ದೀವಿ ಸ್ವಾಮಿ, ನಾವು ಬೇಡ ಅಂತಂದು ಎಷ್ಟು ಹೇಳಿದ್ರು ನಾವು ದಯವಿಟ್ಟು ಬೇಡ್ಕೊಂಡ್ರು ಅವರು ಹಾಕಕ್ಕೆ ದೌರ್ಜನ್ಯ ಮಾಡಿ ಹಾಕಕ್ ಬಂದವ್ರೆ.
ಹ್ಞೂ
ನಮ್ಗೆ ಅನ್ಯಾಯ ಆಗ್ತೈತೆ.
ಹ್ಞೂ
ನಮ್ಗೆ
ಅಲ್ಲ, ನಿಮ್ಗೇನಾದರೂ ನೋಟಿಸ್ ಏನಾದರೂ ಕೊಟ್ಟಿದ್ರಾ ಅಂತ?
ಇಲ್ಲ, ಕೊಟ್ಟಿಲ್ಲ, ನಮಗೆ ನೋಟಿಸು ಕೊಟ್ಟಿಲ್ಲ, 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ
ನಿಮ್ಮ ಅಕ್ಕಪಕ್ಕದ ಜಮೀನಲ್ಲೆಲ್ಲ ಕಂಬ ಹಾಕಿದಾರಾ?
ನಮಗೆ.
ಸ್ವಾಮಿ?
ನಿಮ್ಮ ಅಕ್ಕಪಕ್ಕದ ಜಮೀನಲ್ಲಿ ಎಲ್ಲಾದರೂ ಕಂಬಗಳನ್ನ ಹಾಕಿದಾರಾ?
ಹಾಂ, ಒಂದು ಆಲೆ ಫಸ್ಟ್ ಒಂದು ಬಿದ್ದೈತೆ, ಇವಾಗ ಒಂದು ಬಿದ್ದೋಗೈತೆ, ಇನ್ನೊಂದು ಹಾಕ್ತಾವ್ರೆ. 3 ಕಂಬ ನಮ್ಮದ್ರಾಗ ಬೀಳುತ್ತೆ.
3 ಕಂಬ ನಿಮ್ಮ ಜಮೀನಲ್ಲೇ ಬರುತ್ತೆ.
2-3 ಎಕರೆ ಜಮೀನು ಹೋಗುತ್ತೆ, ನಮ್ಗಿನ್ನೇನು ಉಳಿಯಲ್ಲ ಸ್ವಾಮಿ.
ಹಾಂ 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 ಹಾಂ. ಏನು ಹಾಕಿದ್ರಿ?
ಬೇಡ ಬೇಡ ಅಂತ ಎಷ್ಟು ಬೇಡ್ಕೊಂಡ್ರು ಕೇಳ್ತಾ ಇಲ್ಲ. ನಮ್ಗೆ ಅವ್ರ ಪರಿಹಾರನೂ ಬೇಡ, ನಮಗೆ ಕಂಬ ಕ್ಯಾನ್ಸಲ್ ಮಾಡ್ಲಿ ಸ್ವಾಮಿ.
ಎಷ್ಟು ಕೊಡ್ತಾರಂತೆ ಪರಿಹಾರ?
ಅವ್ರು ಏನು ನಮ್ಮ ಹತ್ರ ಮಾತಾಡಿಲ್ಲ, ನಮಗೆ ಖರ್ಚು ಮಾಡಿ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಪರಿಹಾರ ಬೇಡವೇ ಬೇಡ ನಮಗೆ.
ಒಟ್ಟಲ್ಲಿ ನಮ್ಗೆ ಯಾವ ದುಡ್ಡು ಬೇಡ.
ನಮಗೆ ಕಂಬ ಅಲ್ಲ, ನಮಗೆ ಕಂಬ ನಮಗೆ ಅಲ್ಲ, ನಮಗೆ ಕಂಬನೇ ಬೇಡ ಸ್ವಾಮಿ ನಮಗೆ.
ಹಾಂ ಹಾಂ ಹಾಂ.
ಹ್ಞೂ, ಭಾಳ ಅನ್ಯಾಯ ಆಗ್ತೈತೆ.
ಈಗ ಕಂಬಗಳನ್ನ ನೀವು ಕಂಬ ನಮ್ಮ ಜಮೀನಲ್ಲಿ ಬೇಡ ಬೇಡ ಅಂತ ಹೇಳ್ತೀರ ಹಂಗಾದ್ರೆ?
ಹ್ಞೂ, ಬೇಡ ಸ್ವಾಮಿ ನಮಗೆ.
ಓಕೆ. ಈಗ ನಿನ್ನೆ ಪೊಲೀಸ್ನವರು ಕೂಡ ಏನೋ ಒಂದು ಸ್ವಲ್ಪ ಎಳೆದಾಡಿದ್ರು ಅಂತೆಲ್ಲ ಹೇಳಿದ್ರಿ.
ನಮಗೆ ಪೊಲೀಸ್ನವರು
ಹ್ಞೂ
ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅವರು, ಅವ್ರ ಕಡೆಗೆ
ಹ್ಞೂ ಹ್ಞೂ ಹ್ಞೂ.
ಬೆಳೆ ಎಲ್ಲ ನಾಶ ಮಾಡಿಬಿಟ್ಟವ್ರೆ.
ಏನು ಬೆಳೆದಿದ್ರಿ ಜಮೀನಲ್ಲಿ?
ರಾಗಿ, ಉಳ್ಳಿ, ರಾಗಿ, ಕಡಲೆ ಗಿಡ, ಮೆಣಸಿನ ಗಿಡಗಳು, ಟೊಮೆಟೊ ಗಿಡ ಎಲ್ಲ ಹಾಕೊಂಡಿದ್ದೆ ಸ್ವಾಮಿ.
ಎಲ್ಲ ನಾಶ ಮಾಡಿದ್ದಾರೆ.
ಎಲ್ಲ ನಾಶ ಮಾಡಿದ್ದಾರೆ, ಬಂದು ನೀವೇ ನೋಡ್ರಿ.
ಹ್ಞೂ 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 ಹ್ಞೂ. ಈಗ ಏನು ಹೇಳೋದಕ್ಕೆ ಬಯಸ್ತೀರಾ? ಈಗ ಅಧಿಕಾರಿಗಳು ಮಾಡಿರುವಂಥದ್ದು ಕೂಡ ಅಲ್ಲಿ ತಪ್ಪಿದೆ, ಜೊತೆಗೆ ಪೊಲೀಸವ್ರ ಜೊತೆಗೆ ಬಂದೆಲ್ಲ ನಾಶ ಮಾಡಿದ್ದಾರೆ ಅಂತೆಲ್ಲ ಹೇಳ್ತೀರಿ. ದೂರು ಕೊಡ್ತೀರಾ ನೀವು ಇದ್ರ ಬಗ್ಗೆ?
ಹಾಂ,
ಶಾಸಕರನ್ನು ಭೇಟಿ ಆಗ್ತೀರಾ ಅಲ್ಲಿ?
ಹಾಕ್ತೀವಿ ಸ್ವಾಮಿ.
TV Jayachandra ಅವರಿದ್ದಾರೆ ಅಲ್ಲಿನ ಸ್ಥಳೀಯ ಶಾಸಕರು.
ಹಾಂ,
ನೀವು ಅವ್ರನ್ನ ಭೇಟಿಯಾಗಿ ಮಾತನಾಡ್ತೀರಾ ಇದ್ರ ಬಗ್ಗೆ?
ಮಾತನಾಡ್ತೀವಿ ಸ್ವಾಮಿ. ಇದು ನಮಗೆ ಅವರು ಅದೇ ಯಾವ್ದಾನ ಒಂದು ಹೇಳ್ಬಿಡ್ತಾರೆ, ಹೇಳ್ಬಿಟ್ಟು ಇವಾಗ ಇಲ್ಲಮ್ಮ
ಹ್ಞೂ
ಆಲೆ ಅವ್ರ ಹತ್ರ ಇದು ಜಯಚಂದ್ರ ಸರ್ ಹತ್ರವೇ ಮಾತಾಡಿದ್ವಿ,
ಹ್ಞೂ ಹ್ಞೂ ಹ್ಞೂ. ಈಗೇನು ನಿಲ್ಸಿದಾರೆ ಕಾಮಗಾರಿ?
ಬರ್ತೀವಿ ಅಂದರು, ಬರ್ಲಿಲ್ಲ, ಏನಿಲ್ಲ ನಮ್ಗೆ.
ನಿಲ್ಸಿದಾರಾ? ಈಗ ಅಲ್ಲಿ ಕಂಬ ನೆಡೋದನ್ನ ನಿಲ್ಸಿದಾರಾ ಹೆಂಗೆ ಸದ್ಯಕ್ಕೆ?
ಕಂಬ ನಿಲ್ಸಿಲ್ಲ, ನಿಲ್ಸಕ್ ನಿನ್ನೆ ಬಂದ್ರು, ಗುಂಡಿ ತೆಗೆದು ಬಿಟ್ಟವ್ರೆ. ನಾವು ಅಡ್ಡ ಮನಿಕೊಂಡ್ರು ಬಿಟ್ಟಿಲ್ಲ.
ಹ್ಞೂ
ಅವತ್ತು ನಂದು ಜೀವ ಹೋದಂಗೆ ಒಂದು ಗಂಟೆಗಟ್ಟಲೆ ಮಾತಿಲ್ಲ, ಏನಿಲ್ಲ.
ಹ್ಞೂ
ಪೊಲೀಸ್ ಕರ್ಸಿ, ಲೇಡೀಸ್ ಪೊಲೀಸ ನನ್ನ ಆಸೆ ಕೆಳ್ದಾಗ ನಮ್ಮ ಮಕ್ಕಳನ್ನು ನಮ್ಮನ್ನು ಹಾಕಿ
ಹ್ಞೂ.
ಆದ್ರೂ ಗುಂಡಿ ತೆಗ್ದವ್ರೆ. ಇವಾಗ ನಿನ್ನೆ ಹಾಕಕ್ ಬಂದ್ರು, ನಾವ್ ಏನ್ ಮಾಡಿದ್ರು ಬಿಟ್ಟಿಲ್ಲ ಸ್ವಾಮಿ.
Okay okay, thank you Oblamma ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹ್ಞೂ, ಸರಿ ಸ್ವಾಮಿ, thank you.
S, ಪೊಲೀಸರ ಸಹಕಾರದಿಂದ ಅಧಿಕಾರ ಬಳಸ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ನಾವು ಬೇಡ, ನಮಗೆ ಕಂಬನೂ ಬೇಡ, ನಿಮ್ಮ ಪರಿಹಾರದ ಹಣನೂ ಬೇಡ, ನಮಗಿರೋದು ಸ್ವಲ್ಪ ಜಮೀನು. ಆ ಜಮೀನಲ್ಲಿ ನೀವು ಈಗಾಗಲೇ 3 ಕಂಬಗಳನ್ನು ಹಾಕ್ತಾ ಇದ್ದೀರಿ. ಈಗಾಗಲೇ ಆಲ್ರೆಡಿ 2 ಕಂಬ ಇದೆ ನಮ್ಮ ಜಮೀನಲ್ಲಿ, ಇನ್ನೊಂದು ಕಂಬನೂ ಹಾಕಿದರೆ ನಾವು ಓಡಾಡೋದೆಲ್ಲಿ, ನಾವು ಆರಂಭ ಮಾಡ್ಕೊಳ್ಳೋದೆಲ್ಲಿ, ನಮಗಿರೋದು ಸ್ವಲ್ಪ ತುಂಡು ಜಮೀನು. ಸೊ ಇದು ಅವ್ರು ಕೇಳುವಂತಹ ಪ್ರಶ್ನೆ. ಆದರೆ ಅಧಿಕಾರಿಗಳಿಗೆ ಇನ್ನೆಲ್ಲೂ ಜಾಗ ಇಲ್ಲದೆ ನಡೀತಾ ಇರುವಂತಹ ಈ ಒಂದು ಇನ್ಸಿಡೆಂಟು. ಸೊ ಇದಕ್ಕೆ ಸ್ಥಳೀಯ ಜನಪ್ರತಿನಿಧಿಗಳು ಯಾವ ರೀತಿಯಾಗಿ ಸ್ಪಂದಿಸ್ತಾರೆ, ಅಧಿಕಾರಿಗಳು ಯಾವ ರೀತಿಯಾಗಿ ಪರ್ಯಾಯ ಮಾರ್ಗವನ್ನು ತಗೊಳ್ತಾರೆ ನೋಡಬೇಕು.
ಎಸ್, ಇನ್ನು ಇವರ ಒಂದು ಸಹಕಾರಕ್ಕೆ, ಅಂದರೆ ದಲಿತ ರೈತ ಕುಟುಂಬದ ಸಹಾಯಕ್ಕೆ ಧನಂಜಯ ರಾಧ್ಯ ಅಂತ ಹೋರಾಟ ಮಾಡಿದ್ದಾರೆ. ಅವ್ರ ಜೊತೆ ಅವರು ಕೂಡ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಧನಂಜಯ ರಾಧ್ಯ ಅವರೇ.
ನಮಸ್ತೆ ಸರ್, ನಮಸ್ತೆ.
ಈಗ ರೈತರು ಅಂದ ತಕ್ಷಣ ನಾವು ಒಂದು ರೀತಿಯಾದಂತಹ ಭಾವನೆ ಇದ್ದೇ ಇರುತ್ತೆ, ರೈತರಿಗೆ ಬೆಲೆ ಕೊಡಬೇಕು, ರೈತರನ್ನು ಗೌರವಿಸಬೇಕು ಅಂತ.
ಹೌದು ಸರ್.
ಬಟ್ ಇಲ್ಲಿ ನಡೀತಾ ಇರುವಂತಹದ್ದು ದೌರ್ಜನ್ಯದ ಪರಮಾವಧಿನ ಏನು ನಡೀತು ನಿಮ್ಮ ಕಣ್ಣು ನೋಡಿದಾಗ ಅಲ್ಲಿ ಅಂತ?
ಸರ್, ನಿನ್ನೆ ಬಂದಾಗ ಪೂರ್ತಿ ಏನು ಟ್ರ್ಯಾಕ್ಟರ್ ಅಲ್ಲಿ JCB ನಲ್ಲಿ ತಂದ್ಬಿಟ್ಟು ಏನು ರಾಗಿ ಇಟ್ಟಿದ್ದಾರೆ, ಬೆಳೆನೆಲ್ಲ ತುಳಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಳಿಸಿ ಸುಮಾರು ಒಂದು 5 ಅಡಿ ಆಳಕ್ಕೆ ಟವರ್ ಎತ್ತೋದಕ್ಕೆ ಗುಂಡಿ ಮಾಡಿದ್ದಾರೆ.
ಅಲ್ಲ, ಅಧಿಕಾರಿಗಳಾಗ್ಲಿ ಯಾರೇ ಆಗಲಿ ಅದಕ್ಕೆ ಅವಕಾಶ ಇದೆಯಾ ಅಂತ? ಇದ್ದಕ್ಕಿದ್ದಂಗೆ ರೈತರ ಜಮೀನಿಗೆ ಟ್ರ್ಯಾಕ್ಟರ್ ನುಗ್ಸೋದು.
ಸರ್, ಅವ್ರಿಗೆ ನೋಟಿಸ್, ಅವ್ರಿಗೆ ರೈತರಿಗೆ ನೋಟಿಸೇ ಕೊಟ್ಟಿಲ್ಲ, ತಿಳುವಳಿಕೆನೇ ಕೊಟ್ಟಿಲ್ಲ ಅವರು.
ಹ್ಮ್ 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 ಹ್ಮ್
ಏಕಾಏಕಿ ಬಂದು ಈಗ ಮಾಡಿದ್ದಾರೆ.
ಹ್ಮ್
ಇದು ಯಾರೋ ಮನುಷ್ಯರು ಮಾಡೋಂಥ ಕೆಲಸ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೈತನ ಇದನ್ನ ನೋಡಿದ್ರೆ ಕಣ್ಣೀರ್ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಸರ್ಕಾರ ಮಾಡಬಾರ್ದು. ಸ್ಥಳೀಯ ಜನಪ್ರತಿನಿಧಿಗಳು ಇದ್ರ ಕಡೆ ಗಮನ ಹರಿಸ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಅವರು ಎಲ್ಲೋ ಒಂದ್ ಕಡೆ ಉದಾಸೀನ ಮಾಡಿ ಈ ಒಂದು ಘಟನೆ ನಡೆಯೋದಕ್ಕೆ ಕಾರಣಕರ್ತರಾಗಿದ್ದಾರೆ.
ಅಲ್ಲ, ಈಗ ಆಲ್ರೆಡಿ ಆ ಜಮೀನಲ್ಲಿ 2 ಕಂಬ ನೆಟ್ಟಿದ್ದಾರಂತೆ, ಇದು 3ನೇ ಕಂಬ. ಮತ್ತೆ ಜಮೀನು ಎಲ್ಲಿ ಉಳ್ಕೊಳ್ಳುತ್ತೆ ಅವ್ರಿಗೆ ಅಂತ? ಇರೋದೊಂದು ಅಷ್ಟಗಲ ಭೂಮಿ.
ಹೌದು ಸರ್, ಹೌದೌದು
ಸೊ ಈಗ ಯಾವ ರೀತಿ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ?
ಸರ್. ಈಗ ಈ ನ್ಯಾಯ, ಈಗ ಭೂಮಿ ಇದು ನಗರದ ವ್ಯಾಪ್ತಿಗೆ ಬರ್ತದೆ, ಭೂಮಿ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇ ವಿಚಾರ, ಅದು ಮುದ್ಗೆರೆನಲ್ಲಿ ಲೈನ್ ಹೋಗ್ಬೇಕಾಗಿದೆ.
ಹ್ಮ್
ಎಸ್ಟಿಮೇಟ್ ಇರೋದೇ ಒಂದ್ ಕಡೆ, ಇವ್ರು ಲೈನ್ ತಗೊಂಡೋಗ್ತಿರೋದೇ ಒಂದ್ ಕಡೆ.
ಹ್ಮ್ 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 ಯಾಕೆ ಹಂಗೆ ಬೇರೆಯವರ ಪ್ರಭಾವ ಏನಾದರೂ ಇದೆಯಾ ಅದಕ್ಕೆ ಅಂತ?
ಬೇರೆಯವರಲ್ಲಿ ಬಲಶಾಲಿಗಳು, ಬಂಡವಾಳಶಾಹಿಗಳು ಜಮೀನನ್ನ ತೋಟಗಳನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ತಪ್ಪಿಸ್ಲಿಕ್ಕೆ ಹೀಗೆ ಅವರು ಬೇರೆ ಅಡ್ಡದಾರಿ ಹಿಡಿದು ಇದನ್ನ ಯೋಜನೆ ಮಾಡಿದ್ದಾರೆ.
ಹ್ಮ್ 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 ಓಕೆ ಓಕೆ. ಈಗ ಮುಂದೆ ಹೋರಾಟ ಹೆಂಗೆ ಅಂತ? ಯಾಕೆಂದರೆ
ಸರ್, ಯಾವುದೇ ಕಾರಣಕ್ಕೂ ಇಲ್ಲಿ ಜಮೀನು ಟವರ್ಗೆ ಹಾಕಲಿಕ್ಕೆ ಅವಕಾಶ ಕೊಡೋಕೆ ಸಾಧ್ಯ ಇಲ್ಲ.
ಅಲ್ಲ, ಮಳೆನಲ್ಲೂ ಕೂಡ ಅಹೋರಾತ್ರಿ ಹೋರಾಟ ಧರಣಿ ಮಾಡಿದ್ದೀರಿ, ಈಗ ಮುಂದೆ ಇದಾಗಬಾರ್ದಲ್ಲ ಹೀಗೆ ಅಂತ.
ಹೌದು ಸರ್, ಸರ್ಕಾರ ಬರಬೇಕು ಸರ್, ಬಂದು ಇದಕ್ಕೆ ಪರಿಹಾರ ಹುಡ್ಕಂತ ಒಂದು ಪ್ರಯತ್ನ ಮಾಡಬೇಕು.
ಹ್ಮ್
ರೈತರ ಜೊತೆ ಮಾತಾಡಬೇಕು.
ಹ್ಮ್ ಹ್ಮ್
ಅವ್ರನ್ನ ಟವರ್ ತಗೊಂಡೋಗ್ಲೇಬೇಕು ಅಂದ್ರೆ ರೈತರಿಗೆ ಏನ್ ಪರಿಹಾರ ಕೊಡ್ಬೇಕು, ಪರಿಹಾರ ಕೊಟ್ಟು ಅವನಿಗೆ ಏನು ಹೊಲದ ಮಧ್ಯದಲ್ಲಿ ಈಗ ಟವರ್ ಹಾಕ್ತಿರೋದು ಅವರು.
ಹ್ಮ್ ಹೌದು ಹೌದು,
ಸೊ ಇದು ಬಹಳ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅವನಿಗೆ ಆಗಂತ ನಷ್ಟನ. ಇರೋ ಯಾವ್ದೋ ಒಂದು ಭಾಗದಲ್ಲಿ ಹೋಗ್ತದೆ ಅಂದ್ರೆ ತೊಂದರೆ ಇಲ್ಲ.
ಖಂಡಿತ. ಹ್ಮ್ ಹ್ಮ್ ಹ್ಮ್
ಸರ್, ನಾವೇನು ಅದಕ್ಕೆ ಇದು ಸಾರ್ವಜನಿಕವಾಗಿ ಎಲ್ಲರಿಗೂ ಬೇಕು ವಿದ್ಯುತ್ತು, ಎಲ್ಲಾರ ಜಮೀನುಗಳಿಗೂ ಹೋಗ್ತದೆ.
ಹ್ಞೂ ಹ್ಞೂ ಯಾರಾದ್ರೂ ಅಧಿಕಾರಿಗಳು ಏನಾದರೂ ಬಂದಿದ್ರಾ?
ಅವ್ನಿಗೆ ಏನ್ ಪರಿಹಾರ ಕೊಡ್ಬೇಕು ಅದನ್ನ ಕೊಡ್ಬೇಕಲ್ಲ.
ಜಮೀನು ಹತ್ರ ಏನಾದರೂ ಬಂದಿದ್ರಾ ಅಧಿಕಾರಿಗಳು? KPTCL ಅಧಿಕಾರಿಗಳು ಬೇರೆಯವರು ಯಾರಾದರೂ ಬಂದಿದ್ರೆ, ಹಿರಿಯ ಅಧಿಕಾರಿಗಳು?
ಹಿರಿಯರು ಯಾರು ಬಂದಿಲ್ಲ ಸರ್. ಅವರು ಈ ಶೈಲೇಂದ್ರ ಅಂತ ಹೇಳಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಿದ್ರು.
ಹ್ಞೂ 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 ಹ್ಞೂ
ಅವರೆಲ್ಲ ಒಂದು 20 ಜನ ನೌಕರನ್ನ ಕರ್ಕೊಂಡು, ಅದು ಏನು ಅದು ಸ್ಟೇ ಇದೆ ಭೂಮಿಗೆ ಕೋರ್ಟಲ್ಲಿ
ಹ್ಞೂ ಹ್ಞೂ ಹ್ಞೂ
ಇದ್ರೂ ಸಹ ಮಳೆನಲ್ಲಿ ಶನಿವಾರ ಭಾನುವಾರ ಸರ್ಕಾರಿ ರಜೆಗಳಿರುತ್ತೆ, ಕೋರ್ಟಲ್ಲಿ ಏನು ಮತ್ತೆ ಪ್ರೊಸೀಡಿಂಗ್ ಮಾಡಂಗಿಲ್ಲ, ಕಂಟೆಂಪ್ಟ್ ಆಫ್ ಕೋರ್ಟ್ ಮತ್ತೊಂದು ಮಾಡಕ್ಕೆ ಅವಕಾಶ ಆಗಲ್ಲ ಅಂತೇಳಿ ಈ ಒಂದು ಹುನ್ನಾರ ಮಾಡ್ಕೊಂಡು ಬಂದಿದ್ರು.
Right sir, thank you Dhananjaya Radhi ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಎಸ್, ಆ ರೀತಿ ಯಾವುದೇ ನೋಟಿಸನ್ನು ಕೊಡದೆ ಇಲ್ಲಿ ಅಧಿಕಾರಿಗಳೇ ಅಕ್ರಮವಾಗಿ ಜಮೀನಿಗೆ ಬಂದಿದ್ದಾರೆ, ಟ್ರ್ಯಾಕ್ಟರ್ ಮುಖಾಂತರ ಆ ಬೆಳೆ ನಾಶ ಆಗಿದೆ. ಸೊ ನಮಗೆ ಇದಕ್ಕೆ ನ್ಯಾಯ ಕೊಡಬೇಕು ಅನ್ನುವಂಥದ್ದು ರೈತರ ಅಳಲು. ಅದು ಬಡವರಿದ್ದಾರೆ, ಯಾರ ಹತ್ರ ಹೋಗ್ತಾರೆ ಅವರು? ಅಂದರೆ ಎಸ್ಟಿಮೇಷನ್ ಆಗಿರೋದೇ ಒಂದು ಕಡೆ ಲೈನ್, ಅದು ಇನ್ನೊಂದು ಕಡೆ ಲೈನ್ ಇನ್ನೊಂದು ಕಡೆ ಬರಬೇಕು. ಆದರೆ ಇವ್ರ ಜಮೀನಿಗೆ ತೊಗೊಂಬಂದು ಹಾಕ್ತಾ ಇದ್ದಾರೆ ಅನ್ನೋ ಆರೋಪ ಇಲ್ಲಿ. ಸೊ ಇಷ್ಟೆಲ್ಲ ಮಾಡಿರುವಂತಹ KPTCL ಅಧಿಕಾರಿಗಳ ವಿರುದ್ಧ ಈಗ ದೌರ್ಜನ್ಯದ ಆರೋಪ. ಸೊ ನೋಡೋಣ, KPTCL ಅಧಿಕಾರಿಗಳನ್ನು ಕೂಡ ಸಂಪರ್ಕಿಸುವಂಥ ಪ್ರಯತ್ನವನ್ನು ಮಾಡೋಣ. ಅವ್ರು ಏನು ಹೇಳ್ತಾರೆ, ಅವರ ವರ್ಷನ್ ಏನು, ಸರ್ಕಾರ ಹೇಳಿದಾಗ ಮಾಡ್ತಾ ಇದ್ದಾರಾ ಅಥವಾ ರೈತರ ವಿರುದ್ಧವಾಗಿ ಮಾಡ್ತಾ ಇದ್ದಾರಾ, ನ್ಯಾಯಯುತವಾಗಿ ಮಾಡ್ತಾ ಇದ್ದಾರಾ, ಅವ್ರನ್ನೂ ಮಾತನಾಡ್ಸೋಣ. ಶೈಲೇಂದ್ರ ಅವ್ರನ್ನೂ ಕೂಡ, ಯಾರು ಅವ್ರು ಹೇಳಿದ್ರು KPTCL ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಅವ್ರನ್ನೂ ಕೂಡ ನಾವು ಸಂಪರ್ಕಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೋಡೋಣ ಅವ್ರೇನು ಹೇಳ್ತಾರೆ ಅಂತ. ಅಹೋರಾತ್ರಿ ಪ್ರತಿಭಟನೆಯನ್ನು ಮಾಡಿದ್ದಾರೆ ರೈತರು ಇದಕ್ಕೆ. ಆಮೇಲೆ ಇದು ಒಂದು ಎಕ್ಸಾಂಪಲ್ಲು, ಇದು 1000 ಎಕ್ಸಾಂಪಲ್ಗೆ ಸಮ ಆಗ್ಬಿಡುತ್ತೆ. ಆ ಥರ ಅಲ್ಲಿ ಮಾಡಿದ್ದಾರೆ, ಇಲ್ಲೂ ಕೊಡಿ, ಇಲ್ಲೂ ಮಾಡಿ ಹಾಕಿ, ಅಲ್ಲಿ ಎಲ್ಲಿ ಎಸ್ಟಿಮೇಷನ್ ಹಾಕಿದ್ರು ಅಲ್ಲಿಗೆ ಹಾಕಿ. ಶಿರಾ ನಗರ ಬೆಳೀತಾ ಇದೆ, ಬಡಾವಣೆಗಳು ನಿರ್ಮಾಣ ಆಗ್ತಾ ಇದ್ದಾವೆ, ಮೂಲ ಸಂಪರ್ಕಗಳು, ಸೌಕರ್ಯಗಳು ಕೊಡಬೇಕು, ವಿದ್ಯುತ್ ಕೊಡಬೇಕು, ನೀರು ಕೊಡಬೇಕು, ಚರಂಡಿ ವ್ಯವಸ್ಥೆ ಮಾಡಬೇಕು, ಇವೆಲ್ಲ ಮಾಡಬೇಕು. ಆದರೆ ಇದಕ್ಕೆಲ್ಲ ಕೆಂಗಣ್ಣಿಗೆ ಗುರಿ ಆಗೋರು ಬಡವರು ನೇರವಾಗಿ. ಬಡವರು, ಬಡವ್ರ ಜಮೀನು, ಅವ್ರ ಜಾಗ, ಬಡಾವಣೆ ಮಾಡೋದಕ್ಕೆ ಅವ್ರ ಜಾಗ ಬೇಕು. ಆದರೆ ಅದು ದಲಿತರ ಭೂಮಿ, ಅದನ್ನು ತಗೊಳಕ್ಕಾಗಲ್ಲ. ಬಟ್ ಈ ರೀತಿಯಾಗಿ ಅವ್ರಿಗೆ ದೌರ್ಜನ್ಯ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಎಸ್, KPTCL ಜಿಲ್ಲಾ ಮಟ್ಟದ ಅಧಿಕಾರಿ ಶೈಲೇಂದ್ರ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ ಅವ್ರನ್ನ. ಸರ್ ನಮಸ್ಕಾರ, nammakarnatakaTVಯಿಂದ.
ನಮಸ್ಕಾರ, ಹೇಳಿ ಸರ್.
ನಿನ್ನೆ ಶಿರಾದಲ್ಲಿ ನಡೆದಂಥ ಒಂದು ಘಟನೆ ಸರ್, ಅಹೋರಾತ್ರಿ ಧರಣಿ ಮಾಡಿದ್ದಾರೆ. ಅಕ್ರಮವಾಗಿ ಅಧಿಕಾರಿಗಳು, ಅಂದರೆ KPTCL ಅಧಿಕಾರಿಗಳು ನಮ್ಮ ಜಮೀನಿಗೆ ಬಂದಿದ್ದಾರೆ, ಬೆಳೆ ನಾಶ ಮಾಡಿದ್ದಾರೆ, ಯಾವುದೇ ನೋಟಿಸನ್ನು ಕೊಡದೆ ನಮ್ಮ ಜಮೀನಿನಲ್ಲಿ ಕಂಬ ನೆಡ್ತಾ ಇದ್ದಾರೆ ಅಂತ.
ಹಾಂ ಸರ್. ಹಾಂ ಸರ್.
ಹಾಂ ಸರ್, ಹೇಳಿ ಸರ್.
ತಾವು ಕೂಡ ಇದ್ರಂತೆ ಅಲ್ಲಿ
ಹೇಳಿ ಸರ್, ಹೇಳಿ. ಹಾಂ
ಶಿರಾ ಭಾಗದಲ್ಲಿ. ಯಾಕೆ ಅಂತ ಸರ್, ಯಾಕೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾಕೆ ಅಂತ?
ಸರ್, ಏನಿಲ್ಲ, ಅದು ಟವರ್ ಅಲ್ಲಿ ಇತ್ತು, ಮುಂಚೆನೇ ಇತ್ತು, 2012ರಲ್ಲಿ ಇತ್ತು.
ಹ್ಞೂ
ಅದು ಏನಾಗಿದೆ, ಹೋದ ವರ್ಷ ಏಪ್ರಿಲ್ 13ನೇ ತಾರೀಕು ಬಿದ್ದೋಯ್ತು, ಅದು ಅನುಮಾನಾಸ್ಪದವಾಗಿ ಬಿದ್ದೋಯ್ತು.
ಹ್ಞೂ
ಅದು ಆ್ಯಕ್ಚುಲಿ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಬೀಳ್ದಾಗಿದೆ.
ಹ್ಞೂ
ಬಟ್ ನಾವು ಇದು ಬಿದ್ದೋಗಿತ್ತಲ್ಲ, ಅದನ್ನ ಮತ್ತೆ ರಿಎರೆಕ್ಷನ್ ಮಾಡಬೇಕು ಅಂತೇಳಿ ಅಲ್ಲಿ ಹೋದ್ವಿ.
ಹ್ಞೂ
ಬಟ್ ಅವಾಗ್ಲಿಂದನೂ ಅವರು ತಡೆ ಮಾಡ್ತಾ ಇದ್ದಾರೆ, ಕೋರ್ಟ್ ಕೇಸ್ ಹಾಕಿ.
ಹ್ಞೂ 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 ಅಂದರೆ ಈಗ ಅವ್ರು ಹೇಳೋ ಪ್ರಕಾರ ಅಲ್ಲಿ ಒಬ್ಬರು ಮಾತನಾಡಿದ್ರು, ಅವ್ರು ಹೇಳೋ ಪ್ರಕಾರ ಎಸ್ಟಿಮೇಷನ್ ಆಗಿರೋದು ಈ ಕಂಬಕ್ಕೆ ಒಂದು ರೂಟು, ಆದರೆ ಇವ್ರು ಬರ್ತಾ ಇರುವಂಥದ್ದು ಬೇರೆ ರೂಟು, ಹಾಗಾಗಿ ನಮ್ಮ ಪ್ರತಿಭಟನೆ ಕೂಡ ಇದೆ ಅಂತ ಹೇಳ್ತಾರೆ.
ಹಾಂ ಸರ್. ಇಲ್ಲ
ಅಧಿಕಾರಿಗಳು ಯಾರೂ ಮಾತನಾಡಿಲ್ಲ ರೈತರ ಜೊತೆ ಅಂತ.
ಇಲ್ಲ ಇಲ್ಲ, ಅಲ್ಲಿ ಬಿದ್ದಿರೋ ಟವರ್ ಮಾತ್ರ ನಾವು ಎರೆಕ್ಟ್ ಮಾಡ್ತಿದೀವಿ ಅಷ್ಟೇ,
ಹ್ಞೂ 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 ಬೇರೆ ಇನ್ಯಾವುದು ಹೊಸದಾಗಿ ಇನ್ಸ್ಟಾಲ್ ಮಾಡ್ತಾ ಇಲ್ಲ ಯಾವುದು?
ಬೇರೆ ಇನ್ಯಾವುದೂ ಇಲ್ಲ ಸರ್ ಅಷ್ಟೇ.
ಯಾಕೆ ಸರ್ ಈಗ ಜಮೀನು ರೈತರು ಕೊಡೋದಿಲ್ಲ ಅಂತಂದರೆ ಅಥವಾ ಅವಕಾಶ ಆಗೋದಿಲ್ಲ ಅಂತಂದರೆ ಏನು ಪರ್ಯಾಯ ಮಾರ್ಗ ಏನು KPTCLಗೆ ಅಂತ?
ಹ್ಞೂ ಅಲ್ಲ, ಅದು ಬಿಡಲೇಬೇಕು ಸರ್, ಅದು ಎಕ್ಸಿಸ್ಟಿಂಗ್, ಅದು ಗೌರ್ಮೆಂಟ್ ಟವರು, KPTCL company ಇದ್ದದ್ದು.
ಹ್ಞೂ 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 ಏನು ಫೀಸ್ ಸ್ಟ್ರಕ್ಚರ್ ಏನಿದೆ, ಅವ್ರಿಗೇನು ಪಾವತಿ ಮಾಡುವಂಥದ್ದೇನಿದೆ ಅಥವಾ ಅದಕ್ಕೆ ಪರಿಹಾರ ಕೊಡುವಂಥದ್ದೇನಿದೆ ಇಲಾಖೆಯಲ್ಲಿ ಅಂತ?
ಸೊ 2012ರಲ್ಲೇ ಅದು ಎರೆಕ್ಷನ್ ಆಗಿತ್ತು. ಅದೇ ಏನಿಲ್ಲ ಸರ್, ಪರಿಹಾರ ಕೊಡುವಂತೆ ಏನಿಲ್ಲ. ಬಟ್ ಅದು ಟವರಿಗೆ ಬೇಕಾದ್ರೆ ನಾವು ಇದು ಮಾಡ್ಬೋದು ಅಷ್ಟೇ, ಅಷ್ಟೇ.
ಹಾಂ. ಹ್ಞೂ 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 ಓಕೆ, ಈಗ ಈಗ ಈ ಸಮಸ್ಯೆ ಪರಿಹಾರ ಹೇಗಾಗುತ್ತೆ ಅಂತ?
ಸರ್ ಏನಿಲ್ಲ ಸರ್, ಅವರು ಅರ್ಥ ಮಾಡ್ಕೊಂಡು ಬಿಡಬೇಕು. ಅಲ್ಲಿ ಮುಂಚೆ ಇದ್ದಿದ್ದ ಟವರ್ನ ಬಿದ್ದೋಗಿದೆ, ಅದನ್ನ ನಾವು ರಿಎರೆಕ್ಟ್ ಮಾಡಕ್ ಹೋಗಿದ್ದೀವಿ ಅಷ್ಟೇ, ಏನಿಲ್ಲ.
ಹ್ಞೂ ಹ್ಞೂ Okay okay, thank you Shailendra ಅವರೇ ನಮ್ಮ ಜೊತೆ ಮಾತಾಡೋದಕ್ಕೆ.
Thank you, thank you.
ಬಿದ್ದು ಹೋಗಿದ್ದಂತಹ ಟವರ್ನ ಅಲ್ಲಿ ನಾವು ರೀಎಸ್ಟಾಬ್ಲಿಷ್ ಮಾಡೋದಕ್ಕೆ ಹೋಗಿದ್ದೀವಿ, ಇಲ್ಲಿ ಯಾವುದೇ ಹೊಸ ಟವರ್ನ ಹಾಕಿಲ್ಲ ಅಂತ ರೈತ ಕುಟುಂಬದ ಹೆಣ್ಮಗಳು ಮಾತನಾಡಿದ್ರು. ನಮ್ಮ ಬೆಳೆ ಹಾಳು ಮಾಡಿದ್ದಾರೆ, ಇದು ಮೂರನೇ ಟವರ್ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ ಅಂತ. ಸೊ ಈಗ ಸತ್ಯಾಸತ್ಯತೆ ಗೊತ್ತಾಗಬೇಕು, ಅಲ್ಲಿಗೆ ಹೋಗಿ ಏನಾಗಿದೆ ಅದು ಅಂತ. ಇದು ಮೂರನೇ ಟವರ ಅಥವಾ ಬಿದ್ದೋಗಿರುವಂಥ ಟವರ? ಬಿದ್ದೋಗಿರೋ ಟವರ್ ಆಗಿದ್ರೆ ಅಷ್ಟೊಂದು ಮಣ್ಣಿನ ಗುಡ್ಡೆ ಎಲ್ಲ ಹಾಕ್ಕೊಂಡು ಮಾಡ್ತಾಯಿದ್ರ, ಹೊಸದಾಗಿ ಟ್ರ್ಯಾಕ್ಟ್ರಿಂದ ತರ್ತಾ ಇದ್ದಾರೆ ಟವರ್ನ ಅಂತ. ಬಿದ್ದೋಗಿದ್ರೆ ಅಲ್ಲೇ ಇರುತ್ತದು. ಸೊ ಇದು ಒಂದು ರೀತಿ ಜಟಾಪಟಿ ನಡೀತಾ ಇದೆ. ಸರ್ಕಾರದ ನೀತಿ ನಿಯಮಗಳನುಸಾರ ನಿರಾಕರಿಸುವ ಹಾಗಿಲ್ಲ ರೈತರ ಜಮೀನಲ್ಲಿ ಟವರ್ ಹಾಕೋದಕ್ಕೆ. ಆದರೆ ಇದು ಜಟಾಪಟಿಗೆ ಕಾರಣ ಆಗ್ತಾ ಇದೆ.